Krishnarajapura union auto union president sir ನಾನು Nagesha ಅಂತೇಳಿ. ಬಹಳಷ್ಟು ಎರಡು ಸ್ಟೇಷನ್ಗಳಿಗೆ ಇವತ್ತು ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಒಂದು ನಮ್ಮ ಸಂಚಾರಿ police station KR Puram Chaitanya sir ಅವರು ಇಲ್ಲೇ ಇದ್ದಾರೆ. ನಿನ್ನೆ ಒಂದು 58 ಏನು ಬೈಕ್ ರೈಡರ್ಗಳು ಏನು ವೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅಂಥವ್ರನ್ನ ಹಿಡ್ಕೊಂಡ್ಬಂದು ಸ್ಟೇಷನಲ್ಲಿ ಹಾಕಿ ಅವರಿಗೆ ಒಂದು ಕಂಪ್ಲೇಂಟ್ ಅನ್ನು ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನೊಂದು ನಮ್ಮ ರಾಮಮೂರ್ತಿ ನಗರ ಪೊಲೀಸ್ ಠಾಣೆ ಶಿವಪ್ಪ ನಾಯಕ್ ಅವರು ಇಲ್ಲೇ ಇರಬೇಕು ಸರ್, ನಮಸ್ಕಾರ. ಸಾಕಷ್ಟು ಏನು ಒಂದು ನಮ್ಮ ರಾಮಮೂರ್ತಿ ನಗರ ಸ್ಟೇಷನ್ ಅಲ್ಲಿ ಬಹಳಷ್ಟು ನಮ್ಗೆ ಹತ್ರವಾದಂತ ವ್ಯಕ್ತಿ ಮತ್ತೆ ಆಫೀಸರ್ ಅಂತ ಹೇಳಿದ್ರೆ ನಮ್ಮ ಶಿವಪ್ಪ ಸರ್. ಯಾಕಂದ್ರೆ ಏನು ಮಹಿಳೆಯರು ಮತ್ತೆ ಬೇರೆ ಇತರ ಏನು ವಸ್ತುಗಳನ್ನ ಕಳ್ಕೊಂಡಾದಾಗ ನಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು ಸ್ವಲ್ಪ, ಸರ್ ಈ ತರ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿ ಆ ಒಂದು ವಸ್ತುಗಳು ಕಳೆದೋಗಿದೆ ಮತ್ತೆ ಬೇರೆ ಬೇರೆ ಸಮಸ್ಯೆಗಳಿದ್ದಾಗ ನಮಗೆ ಗುಪ್ತವಾಗಿ ತಿಳಿಸ್ತಾ ಇದ್ರು. ಆದ್ರೆ ನಾವು ಕೂಡ ಅವರ ಜೊತೆಗೆ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕಾದ್ರೆ ನಾವು ಪೊಲೀಸು ಮತ್ತೆ ನಾವು ಸಾರ್ವಜನಿಕರು ಆಟೋ ಡ್ರೈವರ್ಸ್ಗಳು ಸಪೋರ್ಟ್ ಇದ್ದಾಗ ಮಾತ್ರ ಆ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದಕ್ಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ತಿಳಿಸೋದಂತಂದ್ರೆ ಎರಡು ಸ್ಟೇಷನ್ ಮೂರು ಸ್ಟೇಷನ್ಗಳು ಅಧಿಕಾರಿಗಳು ಬರಬೇಕಾಗಿತ್ತು. ಇವತ್ತು ಎರಡು ಸ್ಟೇಷನ್ ಅಧಿಕಾರಿಗಳು ಮಾತ್ರ ಮುಂದೆ ಕಣ್ಮುಂದೆ ಇದ್ದಾರೆ. ಒಂದು ನಮ್ಮ ಟ್ರಾಫಿಕ್ ಅವರು, ಇನ್ನೊಂದು ರಾಮಮೂರ್ತಿ ನಗರದವರು, ಇನ್ನೊಂದು KR ಅವರು ಬರಬೇಕಾಗಿತ್ತು. ನಮ್ಮ KR ವ್ಯಾಪ್ತಿ ಒಳಗಾಗಂತ ಇನ್ಸ್ಪೆಕ್ಟರ್ ಬರಬೇಕಾಗಿತ್ತು. ಮತ್ತೆ ನಾನು ನಮ್ಮ ಈಗಿನ ಆಟೋ ಚಾಲಕರು ಬಹಳ ನಮ್ಮ ಸಂಘಟನೆ ಕಟ್ಟಿದಾಗಿದೆ, ಒಂದು 5 ವರ್ಷದಿಂದ ನಾವು ಕಟ್ಟಿದ್ದೀವಿ. ಸಾಕಷ್ಟು ಆಟೋ ಚಾಲಕರನ್ನ ನಾವು ನಮ್ಮ ಸಂಘಟನೆಯಲ್ಲಿ ಏನೋ ಒಂದು ತಿಳುವಳಿಕೆಯಲ್ಲಿ ಅವರಿಗೆ ಸಮವಸ್ತ್ರಗಳನ್ನ ಕೊಡೋದಾಗಿರ್ಬೋದು, ಮತ್ತೊಂದು ಆಗಿರ್ಬೋದು ಮಾಡ್ಕೊಳ್ತಾ ಬಂದಿದ್ದೀವಿ. ಈಗ ಕೆಲವು ಆಟೋ ಚಾಲಕರು ಅವರಿಂದ ನನಗೂ ಕೂಡ ತುಂಬಾ ಬೇಜಾರಾಗಿದೆ. ಅರ್ಧ ನಿಕ್ಕರ್ ಹಾಕೊಂಡು ಓಡಿಸೋದು, ಪ್ಯಾಂಟ್ ಹಾಕೋದಿಲ್ಲ, ಮತ್ತೆ ಸಮವಸ್ತ್ರಗಳನ್ನ ಧರಿಸೋದಿಲ್ಲ, ಒಂದೊಂದಡಿ ಗಡ್ಡವನ್ನ ಬಿಟ್ಟಿರ್ತಾರೆ, ಕೂದಲು ಬಿಟ್ಟಿರ್ತಾರೆ. ಸಾರ್ವಜನಿಕರು ಹತ್ರ ಹೋಗೋಷ್ಟೊತ್ತಿಗೆ ಅವ್ರಿಗೆ ಸ್ಮೆಲ್ ಹೊಡಿತಾರೆ, ಪಾನ್ ಪರಾಗ್ ಬಾಯಿ ತುಂಬ ಪಾನ್ ಪರಾಗ್ ಬಿಟ್ಟಿರ್ತಾರೆ, ಕುಡ್ಕೊಂಡಿರ್ತಾರೆ, ಕೆಲವರು ಗಾಂಜಾ ವ್ಯಸನಿಗಳಿರ್ತಾರೆ. ಇಂಥವ್ರಿಗೆ ಕಡಿವಾಣ ಹಾಕ್ಬೇಕಂದ್ರೆ ದಯವಿಟ್ಟು ನಿಮ್ಮಂತ ಒಳ್ಳೆ ಆಫೀಸರಿಂದ ಆಗುತ್ತೆ ಅಂತೇಳಿ ನಾನು ಈ ವೇದಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸರ್. ಯಾಕಂದ್ರೆ ಸ್ಟ್ಯಾಂಡಿಗೆ ಬಂದು ಏನು ಈ ಕುಡ್ತಾ ಈ ಮದ್ಯ ವ್ಯಸನಿಗಳಿಗೆ ದಯವಿಟ್ಟು ಬಂದು ಆ ಸ್ಟ್ಯಾಂಡ್ಗಳಲ್ಲೇ ಬಂದು, ನಾನು ಗುಪ್ತವಾಗಿ ನಿಮಗೆ ಹೇಳ್ತೀನಿ, ನಾನು ಸ್ಥಳಗಳನ್ನ ಹೇಳ್ತೀನಿ. ಯಾಕಂದ್ರೆ ನಾವು ಸಾರ್ವಜನಿಕರಿಗೆ ಸೇವೆಯನ್ನು ಕೊಡ್ತಾ ಇರೋದು. ನಾವು ನಮ್ಮ ಅನ್ನ ಕೊಡುವಂತಹ ಪ್ರಯಾಣಿಕರು, ನಾವು ದಿನನಿತ್ಯ ನಾವು ಅನ್ನ ತಿಂತಾ ಇರೋದೇ ಪ್ರಯಾಣಿಕರಿಂದ. ಆ ಪ್ರಯಾಣಿಕರಿಗೆ ನಾವು ಒಳ್ಳೆ ಸೇವೆಯನ್ನು ಕೊಡಬೇಕಾದ್ರೆ ನಮ್ಮ ಸಂಘಟನೆಯಿಂದ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಏನು ಸೇವಕರಿದ್ದಾರೆ, ನೀವೆಲ್ಲರೂ ಕೂಡ ಸೇವಕರೇ. ನಮಗೆ ನಾವೆಲ್ಲರೂ ಕೂಡ ಜೊತೆಗೂಡಿ ಒಂದು ಕೆಲಸ ಮಾಡಿದಾಗ ಮಾತ್ರ ಒಂದು ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ನಾನು ಗುಪ್ತವಾದ ಮಾಹಿತಿಯನ್ನ ಕೊಡ್ತೀನಿ, ಲಾ ಅಂಡ್ ಆರ್ಡರ್ಗೆ ಮತ್ತೆ ಟ್ರಾಫಿಕ್ ಅವರಿಗೆ ನಾನು ಕೊಡ್ತೀನಿ. ಈಗಾಗಲೇ ನಾನು ಚೈತನ್ಯ ಸರ್ ಅವರ ನಮ್ಮ ಸಂಬಂಧ ತುಂಬಾ ಚೆನ್ನಾಗಿದೆ. ಏನು ಟ್ರಾಫಿಕ್ ನಮ್ಮ KR Puram 60% ಕಮ್ಮಿ ಆಗಿದೆ. ಸಾರ್ವಜನಿಕರಿಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನಾನು ದಿನನಿತ್ಯ ಈ ಒಂದು ಟ್ರಾಫಿಕ್ ಇದರಲ್ಲೇ ನಾನು ತಿರುಗ್ತಾ ಇರ್ತೀನಿ. ಹಾಗಾಗಿ ಒಂದು 60% ಈಗ ನಮಗೆ ಏನು ರೈಲ್ವೆ ಒಂದು ಕೆಲಸ ನಡೀತಾ ಇದೆ, ಅಲ್ಲಿ ಗೋಡೆ ಕಟ್ಬಿಟ್ಟಂದ್ರೆ ಅಲ್ಲಿ ಕೂಡ ನಮ್ಮ ಆಟೋಗಳಿಗೆ ಟೂ ವೇ ಬೇಕು ಅಂತ ಹೇಳಿದ್ದೀನಿ, ಅದನ್ನು ಮಾಡ್ಕೊಡ್ತೀನಿ, ನಮ್ಮ ಅವಧಿನಲ್ಲೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಬೆಂಗಳೂರಿನಲ್ಲಿ ಆ ಭಾಗದಲ್ಲಿ ಆ ಲಾಸ್ಟ್ಗೆ ಆ ಕೆಲಸ ಆಗ್ಬಿಟ್ಟಂದ್ರೆ ಟೋಟಲಿ ನಮಗೆ 80% ಟ್ರಾಫಿಕ್ ಕಡಿಮೆ ಆಗುತ್ತೆ.
Thank you.
ಇಷ್ಟು ಏನು ನೀವು ಒಂದು ಆಫೀಸರ್ಗಳು ಕೊಟ್ಟಿದ್ದೀರಾ ನಮಗೆ ಈ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡ್ತದೆ.
ಚಪ್ಪಾಳೆ ತಟ್ಟಿ. ಕ್ಲೆಪ್ಸ್ ಕ್ಲೆಪ್ಸ್.
ರಾಮಮೂರ್ತಿ ನಗರ ಲಾಂಡ್ ಆರ್ಡರ್ನಲ್ಲಿ ಕೆಲವೊಂದು ಆಫೀಸರ್ಗಳು ಕರೆಕ್ಟಾಗಿ ಅಲ್ಲಿ ನಿಲ್ತಾ ಇಲ್ಲ. ನಾವೀಗ ಯಾರೋ ಒಂದು ಆಫೀಸರ್ ಜೊತೆ ನಾವು ನಿಂತ್ಕೊಂಡಿರ್ತೀವಿ, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀವಿ. ನೆಕ್ಸ್ಟ್ ಅವ್ರು ನಾವು ಹೋಗೋಷ್ಟೊತ್ತಿಗೆ ಅವ್ರು ಇರೋದಿಲ್ಲ. ಹೀಗಾಗಿ ಒಳ್ಳೆ ಆಫೀಸರ್ಗಳನ್ನ ನೀವು ನೀಡಿದ್ದೀರಾ, ಅದ್ರ ಜೊತೆಗೆ ಇನ್ನೊಂದು ಆಫೀಸರ್ ಕೊಡಿ ನಮಗೆ. ನಮ್ಮ ರಾಮಮೂರ್ತಿ ನಗರ ಗಟ್ಟಿಯಾಗಿ ನಿಂತ್ಕೊಳ್ಳುವಂತ ಆಫೀಸರ್ ನಮ್ಗೆ ಬೇಕು. ಆಮೇಲೆ ಇನ್ನೊಂದು ಸರ್, ಬಸ್ ಸ್ಟ್ಯಾಂಡ್ ಹೆಣ್ಮಕ್ಳು ಬರ್ತಾರೆ, ಕುಂಟ್ರು ಬರ್ತಾರೆ, ಕುಂಟ್ರು ಬರ್ತಾರೆ, ಎಲ್ಲ ಬರ್ತಾರೆ. ನೀವು ನೋಡಿರ್ಬೋದು ಸುಮಾರು ಬಸ್ ಸ್ಟ್ಯಾಂಡ್ಗಳು, ಬಸ್ ಸ್ಟ್ಯಾಂಡ್ ಹತ್ರ ನಾವು ಬಸ್ ನಿಲ್ಲಲ್ಲ, ಬೇರೆ ಕಡೆ ಹೋಗಿ ನಿಲ್ತದೆ. ಅಲ್ಲಿ ಪಾಪ ಅವ್ರು ಹತ್ಕೊಂಡು ಹೋಗಾಗುತ್ತೆ. ಆಮೇಲೆ ಲೈಟ್ಗಳು ಇರೋದಿಲ್ಲ, ಹೆಣ್ಮಕ್ಳು ಬರ್ತಾರೆ, ಗರ್ಭಿಣಿ ಸ್ತ್ರೀಯರು ಬರ್ತಾರೆ, ಅವ್ರು ಕೂತ್ಕೊಳ್ಳೋದು ಒಂದು ವ್ಯವಸ್ಥೆ ಇರೋದಿಲ್ಲ. ಹೀಗಾಗಿ ಸುಮಾರು ಸಾರ್ವಜನಿಕರಿಗೆ ನಾವು ದಿನನಿತ್ಯ, ಯಾಕಂದ್ರೆ ನಮಗೆ ಆಟೋ ಈ ಮೀಡಿಯಾಗಿಂತ ಸಖತ್ ಫಾಸ್ಟ್ ಆಗಿರ್ತೀವಿ ನಾವು.
ನಾ ಬರೀ ಹೆಂಗಸ್ರ ಕೂತಿರ್ತಾರ, ಬಸ್ ಫ್ರೀ ಇರ್ತದೆ.
ಮೊಬೈಲ್ ನಮಗೆ 24 ಅವರ್ಸ್ ನಮ್ಗೆ ಮೊಬೈಲ್ ಬೇಕೇ ಬೇಕು. ಯಾವುದೇ ಒಂದು ಇದು ಕೂಡ ನಾವು 25 ವಾಟ್ಸ್ಆಪ್ ಗ್ರೂಪ್ಗಳು ಮಾಡಿದ್ದೀವಿ. 25 ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಮ್ಗೆ ಬರುವಂಥ ಮೆಸೇಜ್ಗಳೇನಿರ್ತಂದ್ರೆ ಹಲವಾರು ಸಮಸ್ಯೆಗಳ ಬಗ್ಗೆ ಬರ್ತದೆ. ಪಬ್ಲಿಕ್ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದೀವಿ, ಅದರಲ್ಲಿ ಯಾವ್ಯಾವ ತರ ನಮಗೆ ಆಗ್ತಾ ಇರ್ತದೆ ಅಂತ ಹೇಳ್ಬಿಟ್ಟು ನಾವು ಗುಪ್ತವಾಗಿ ಮಾಡ್ಕೊಂಡಿದ್ದೀವಿ.
ಧನ್ಯವಾದಗಳು ಹೇಳ್ಬಿಡಿ.
ಕೆಲವೊಂದು ಸ್ಟೇಷನ್ಗಳಲ್ಲಿ ಅಧಿಕಾರಿಗಳಿಗೆ ಮಾತ್ರ ನಾವು ತಿಳಿಸ್ತಾ ಇರ್ತೀವಿ. ಅದರಲ್ಲಿ ನಮ್ಮ ಶಿವಪ್ಪ ಸಾಹೇಬ್ರಿಗೆ ನಾನು ಜಾಸ್ತಿ ತಿಳಿಸೋದಿಲ್ಲ, ಯಾಕಂದ್ರೆ ರಾಮಮೂರ್ತಿ ನಗರ ಅಂದ್ರೆ ನನಗೆ ತುಂಬಾ ಅಚ್ಚುಮೆಚ್ಚಿನ ಊರು. ನಾನಿರೋದು KR Puram, ನಾನು ಜಾಸ್ತಿ ರಾಮಮೂರ್ತಿ ನಗರದಲ್ಲೇ ಇರ್ತೀನಿ.
ಧನ್ಯವಾದ.
ತುಂಬಾ ಧನ್ಯವಾದಗಳು ಸರ್, ಈ ಒಂದು ಸಭೆಯಲ್ಲಿ ನನಗೆ ಒಂದು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ.
Thank you.